ಅಲ್ಲಪ್ಪ, ಅವಳನ್ನ ಬೀದಾಗ ಹಂಗೆ ಒಯ್ಕೊಂಬರ್ತಾ ಇದ್ದೀಯ, ಯಾರ ನೋಡಿದವ್ರು ಏನು ಅನ್ಕನಲ್ಲ? ನಮ್ಮ ಮಾನ ಮರ್ಯಾದೆ ಏನಾಗಬೇಕು? ನಿಂಗೇನು ಒಂಚೂರನ ಬುದ್ಧಿ ಬೇಡ?
ಸಾಕು ಮುಚ್ಚಮ್ಮ ಬಾಯಿ, ಮುಚ್ಚು ಬಾಯಿ ಸಾಕು.
ಅದೇ ನಮ್ಮಮ್ಮ ನಂಗಂತೀಯ?
ಆ ಮ್ಯಾಲಿನ ಬುದ್ಧಿ ಬಸವರಾಜನ ಹತ್ರ ಇವಳೇನು ಮಾತು, ಏನು ಮಾತು? ಕಿಸ್ಕಿಸ ಕಿಸ್ಕಿಸ ಅಂತ ನಿಂತ್ಕೊಂಡು ಮಾತಾಡ್ತಾಳೆ. ವಯಸ್ಸು ಹುಡುಗಿಕ ವಯಸ್ಸು ಹುಡುಗನ ಹತ್ರ ಏನು ಮಾತು ಕತೆ? ಬರೀ ಅಮ್ಮನ್ಗ ಮಗಳ್ಗ ಏನಾದರೂ ಪೀಠಕ್ಕೆ ತೆಗೆದಿದ್ರೆ ಈ ತಿಂದಣ್ಣ ಜೀವನ ಆಗಲ್ಲ. ಮಗಳು ಎಲ್ಲೋತಾವಳೆ ಎಲ್ಲಿ ಬರ್ತಾವಳೆ ಅನ್ನೋ ಜ್ಞಾನ ಕೂಡ ಇರಲ್ಲ. ಬದನೆಕಾಯಿ ಹೋಯ್ತು, ಕರ್ಬೇವಿನ ಸೊಪ್ಪು ಹೋಯ್ತು, ಹೂವು ಹೋಯ್ತು, ಮರ ಹೋಯ್ತು, ಪರ್ಕೆ ಹೋಯ್ತು. ಇವಕ್ಕೆಲ್ಲ ಕಾವಲಿರೋದು ಬಿಟ್ಟು ಹೆಣ್ಮಕ್ಳಿಗೆ ಕಾವಲಿರ್ರಿ, ಮಾನ ಮರ್ಯಾದೆಯಾಗಿರ್ತೀರಾ. ಆ ಜೀವ ಇಲ್ದಿರೋ ವಸ್ತುಗಳ ಕಡೆ ಗಮನ ಕೊಡೋದು ಬಿಟ್ಟು ಮಗಳ ಕಡೆ ಗಮನ ಕೊಡು. ನಿಮ್ಮ ಅಮ್ಮನ್ಗಂತೂ ವಯಸ್ಸಾಗದೆ ಏನಾದರೂ ಒಂದು ಮಾತಾಡ್ತಿದ್ರೆ ಆ ಅಮ್ಮನ ತಿಂದ ಜೀವನ ಆಗಲ್ಲ. ನಿನಗಂತೂ ಮಾನ ಮರ್ಯಾದೆ ಇಲ್ಲ. ಇದೇ ಲಾಸ್ಟು. ಇನ್ನೊಂದು ಸತಿ ಏನನ ಅವನ ಜೊತೆ ಇವಳು ಮಾತಾಡೋಳಂತಂದ್ರೆ ಕತ್ ಕತ್ತಿಸ್ಬಿಟ್ಟು ಕತ್ ಕೈಯಾಗಿ ಇಟ್ಕೊಂಬತ್ತೀನಿ. ತಲೆನ ಕೈಯಾಗಿ ಇಟ್ಕೊಂಬಂದು ನಿಮ್ಮಿಬ್ಬರ ಮಕ್ಕದ ಮೇಲೆ ಬಿಸಾಕ್ತೀನಿ. ಹುಷಾರು, ಮಾನ ಮರ್ಯಾದೆ ಇಲ್ದವ.
ಅಯ್ಯೋ, ನಿನ್ನ ಮಾತು ಮುಚ್ಚೋಗ ಆವಾಗ ಒಳಗಿದ್ದಲ್ಲೇ ಅದ್ಯಾವ ಮೇಲೆ ಹೊಟ್ಟೋಗ್ಬಿಟ್ಟೆ? ಅವನ ಹತ್ರ ಏನೇ ನಿಂದು ಮಾತು? ಏನೇ ನಿಂದು ಮಾತು ಅವನ ಹತ್ರ ಕಿಸ್ಕಿಸ ಅಂತ? ಮೊನ್ನೆ ಒಂದ್ ದಿವಸ ನಾನು ನೋಡಿದ್ದೀನಿ, ಅವನು ನಿನ್ನ ನೋಡಿ ನೆಗ್ಯೋದು, ನೀನು ಅವನು ನೋಡಿ ನೆಗ್ಯೋದು. ಏನೇ ಅವನ ಹತ್ರ ನಿನ್ ಕೆಲಸ? ನಾನು ಅವನನ್ನ ಪ್ರೀತಿ ಮಾಡ್ತಾ ಇದ್ದೀನಿ. ಅಯ್ಯೋ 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 ಅಯ್ಯೋ, ನೋಡ್ದೇನಮ್ಮ ಎಂತ ಮಾತು ಮಾತಾಡ್ತಾಳೆ? ಬಂದ ಬಾಯ್ಲೆ. ಬೇಡಮ್ಮ, ಅಪ್ಪನ್ ಕೇಳ್ಬೇಡಮ್ಮ, ಅಪ್ಪನ್ ಕೇಳ್ಬೇಡಮ್ಮ. ಪ್ರೀತಿ, ಅವನ ಪ್ರೀತಿ, ಅವನ ತಿನ್ನಕ್ಕೆ ಇಟ್ಟಿಲ್ಲ, ಶೋಕಿ ಮಾಡ್ಕೊಂಡು ಮದುವೆ ಆಗಿ ಮಕ್ಕಳಾಗಿರೋ ಹೆಂಗಸನ್ನೆಲ್ಲ ನೋಡ್ಕೊಂಡು ಕಿಸಿತಾನೆ. ಅವನ್ನ ನೀನು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದೀಯಾ, ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇದೀಯಾ? ಅಯ್ಯೋ ಅಮ್ಮ, ಏನಮ್ಮ ಇದು ಇಂಥ ಕೆಲಸ? ಸುತ್ತು ಆಗಿರೋರು ನಮ್ಮನ್ ಕಂಡ್ರೆ ಯಾರಿಗೂ ಆಗಲ್ಲ. ಆ ಜಾನಕಿ ನೋಡಿದ್ರೆ ಬಾಯಕ್ ಬಂದಂಗೆ ಮಾತಾಡ್ತಾಳೆ. ಇವಳೇನಮ್ಮ ಇಂಥ ಕೆಲಸ ಮಾಡ್ಬಿಟ್ಟವಳೆ? ಅಜ್ಜಿ ಬಿಡಜ್ಜಿ ಬಿಡಜ್ಜಿ, ಯಾಕಜ್ಜಿ? ನೋಡೆ, ನಮ್ಮ ಮನೆಗಳಾಗಿ ಪ್ರೀತಿ ಪ್ರೇಮ ಪ್ರಳಯಗಳು ಅವೆಲ್ಲ ಆಗಲ್ಲ. ನೀನು ಬಾಯಿ ಮುಚ್ಕೊಂಡು ಇದ್ದೋ ಸರಿ, ಇಲ್ಲ ಅಂತಂದ್ರೆ ನೋಡ. ಅಮ್ಮ, ಯಾವ್ದನ ಒಂದು ನೋಡಿ ಇವಳನ್ನ ಗಂಟಾಕೋದ ಮೇಲೆ ಗಂಟಾಕೋದ ಮೇಲೆ ಆಚೆಗೆ ಬಿಡ್ಕುಡ್ದು. ನಾನು 2-3 ಸತಿ ನೋಡಿದ್ದೀನಿ, ಇವಳು ಮನೆ ಮುಂದೆ ನಿಂತ್ಕೊಂಡು ಕಿಸಿಯೋದು, ಅವನು ಅಲ್ಲಿಗೆ ನಿಂತ್ಕೊಂಡು ಕಿಸಿಯೋದು. ನನಗೆ ತಿಳಿದಮ್ಮ ಇವನು ಮಾಡ್ತಾ ಇರೋ ಕೆಲಸ. ನೋಡ್ದೇನಮ್ಮ ಎಂತ ಕಂತ್ರಿ ಮುಂದೆ ಇವಳು. ಆ ಆ ನನ್ನ ಮಗನಿಂದನೇ ಅಲ್ಲ ಇವಳು ಸ್ಕೂಲ್ ಹೋಗೋದು ಬಿಡ್ತಿದ್ ನಾವು. ಆ ನೋಡ್ದೇನೆ ಇವಳು. ಬಿಡಜ್ಜಿ, ಪ್ರೀತಿ ಮಾಡೋದು ತಪ್ಪೇನಜ್ಜಿ? ಲೈಲಾ ಮಜ್ನು, ರೋಮಿಯೋ ಜೂಲಿಯಟು ಅವರೆಲ್ಲ ಆವಾಗಿನ ಕಾಲದಾಗೆ ಪ್ರೀತಿ ಮಾಡ್ತಾ ಇದ್ರಮ್ಮ, ಒಬ್ರಿಗೊಬ್ರು ಪ್ರಾಣ ಕೊಡ್ತಾ ಇದ್ರು. ಅವನು ಬಸವರಾಜನು ಒಳ್ಳೆಯವನಮ್ಮ, ನನ್ನನ್ನು ಚೆನ್ನಾಗೇ ನೋಡ್ಕೊಂತಾನೆ. ನಾನು ಈ ಊರಾಗೆ ಇರ್ತೀನಿ, ನಿಮ್ಮನ್ನು ಬಿಟ್ಟು ನಾನು ಬೇರೆ ಊರಿಗೆ ಹೋಗಲ್ಲಮ್ಮ. ಅಮ್ಮ ಏನಮ್ಮ ಇದು, ಇವಳು ಇಷ್ಟೊಂದು ಮಾತಾಡ್ತಾವಳಲ್ಲಮ್ಮ. ಅಮ್ಮ ಏನಮ್ಮ ಕತೆ, ನನ್ನ ಗಣಿಕೆನ ತಿಳಿದ್ರೆ ಸುಮ್ಮನೆ ಬಿಡ್ತಾನೇನಮ್ಮ? ಅಜ್ಜಿ ಬಿಡಜ್ಜಿ, ನನ್ನನ್ನು ಬಿಡಜ್ಜಿ. ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದೀನಿ ಎಂಥವಳು ಇವಳು. ಅಮ್ಮ ಏನೇನೋ ಮಾಡ್ಕೊಂಡು ಸತ್ಕೊ ಹೋಗ್ರೆ, ನನಗೆ ಏನು ತಿಳಿದಮ್ಮ, ಏನೇನೋ ಮಾಡ್ಕೊ ಹೋಗಿ. ದ್ರಾಕ್ಷಿ ಮುಳುಗೋಯ್ತೆ ನಮ್ಮನೆ, ಮುಳುಗೋಯ್ತು. ಅಮ್ಮ ಬಿಡಮ್ಮ, ಇವಳನ್ನ ಇನ್ನು ಮೇಲೆ ಮನೆಯಿಂದ ಆಚೆ ಕಳ್ಸ್ಕೊಡ್ದಮ್ಮ, ಕಳ್ಸ್ಕೊಡ್ದಂದ್ರೆ ಕಳ್ಸ್ಕೊಡ್ದು. ಅಮ್ಮ ನೀನೇ ಅಪ್ಪನ ಹತ್ರ ಮಾತಾಡಮ್ಮ, ನಾನು ಅವನನ್ನೇ ಮದುವೆ ಆಗ್ತೀನಮ್ಮ. ಅವನೊಬ್ಬರು ಪೊರೋಡಿ ನನ್ನ ಮಗನ, ಕೆಲಸ ಇಲ್ಲ ಕಾರ್ಯ ಇಲ್ಲ. ಅವನನ್ನ ಇವಳು ಮದುವೆ ಆಗ್ತಾಳಂತೆ. ನಮ್ಮ ಮನೆ ತನ ಏನೋ ಅವನ ಮನೆ ತನ ಏನೇ? ಲೇ ಯಾವಳೆ ಅವಳು? ಏನಪ್ಪ ಶಿವಪ್ಪ?
ಏನತ್ತೆ?
ನೋಡಪ್ಪ, ಅದೆಷ್ಟನ ದುಡ್ಡು ಖರ್ಚಾಗ್ಲಿ ಆಯ್ತಾ, ಒಳ್ಳೆ ಕಡೆ ಗಂಡು ನೋಡು. ಹೆಣ್ಮಕ್ಳನ್ನ ಜಾಸ್ತಿ ದಿನ ಮನೆಗೆ ಇಕ್ಕೊಂಡು ಕೊಡ್ತು ಮಳ್ಳ ಕೆಂಡ ಇಕ್ಕಣಂಗೆ ಬಟ್ಟೆ ಯಾವಾಗ ಸುಡ್ತದೋ ಏನೋ. ಒಳ್ಳೆ ಕಡೆ ನೋಡು, ಅಷ್ಟು ಶ್ರೀಮಂತರ ಆಗಿರ್ಲಿ, ಏನು ಬೇಕೋ ಎಲ್ಲ ಕೊಟ್ಟು ಮದುವೆ ಮಾಡಿ ಕಳ್ಸಾನ. ಯಾಕೆ ಬೇಕು ನಮ್ಕ?
ನೋಡಿದ್ದೀನಿ, ಆ ಹುಡುಗನ ಬೆಂಗಳೂರಾಗ ಕೆಲಸ ಮಾಡ್ತಾರಂತೆ. ಇಲ್ಲೇ ತ್ವಾಟದ ವ್ಯವಸಾಯ ಎಲ್ಲ ದಂಡಿಗೆ ಮಾಡ್ತಾರವರು. ಆ ಹುಡುಗನ ಚೆನ್ನಾಗಿ ಓದ್ಕೊಂಡವನಂತೆ. ಹೇಳಿದ್ದೀನಿ ಬರಕ್ಕ, ಸೋಮವಾರ ಬರ್ರಿ ಅಂತ ಹೇಳಿದ್ದೀನಿ. ಮದುವೆ ಮಾಡ್ಕೊಂಡು ಅವನ ಹಂಗೆ ಕರ್ಕೊಂಡು ಬೆಂಗ್ಳೂರಿಗೆ ಹೋಗ್ತಾನೆ.
ಬೆಂಗಳೂರು ಕಣ ಹೋಗ್ಲಿ, ಬ್ಯಾತಮಂಗ್ಳ ಕಣ ಹೋಗ್ಲಿ, ಇವಳ ತಂಟ ನಮ್ಗೆ ಬೇಕಾಗಿಲ್ಲ. ಬೇರೆನತ್ತ ಯಾವ್ದನ ನೋಡತ್ತ ಮಾಡಿ ಮುಗಿಸಿದ್ರೆ ಆಯ್ತು.
ಅಷ್ಟು ಅದು ಬಸ್ತಾಗಿ ಇಕ್ರಿ. ನಮ್ಮ ಕೈ ಹೆಣ್ಮಕ್ಳ ಮೇಲೆ ಕೈ ಮಾಡೋಕೆ ಮನ್ಸು ಬರಲ್ಲ. ಹೆಣ್ಣಂತಂದರೆ ಒಂಥರ ದೇವ್ರ ಥರ ಪೂಜೆ ಮಾಡ್ತೀವಿ ನಾವು. ಇದನ್ನೇ ಮುಂದುವರ್ಸೋಳಂದ್ರೆ ನಾನು ಏನು ಮಾಡ್ತೀನೋ ನನಗೆ ತಿಳಿದು. ಮದುವೆ ಮಾಡಿ ಕಳ್ಸೋವರೆಗೂ ಅವಳ ಮನೆಯಿಂದ ಆಚೆ ಕಳಿಸ್ಬೇಡ್ರಿ.
ಏನೇ ದ್ರಾಕ್ಷಿ? ದ್ರಾಕ್ಷಿನೂ ಇಲ್ಲ, ಗೋಡಂಬಿನೂ ಇಲ್ಲ. ಮದುವೆ ಮಾಡೋದು ಕಳಿಸ್ತಾ ಇರೋದೆ ಅಷ್ಟೇ. ಯಾರೋ ಹುಡುಗನ ಬೆಂಗಳೂರ ಕೆಲಸ ಆಗವನಂತಲ್ಲ. ಅಮ್ಮ, ಹಂಗೆಲ್ಲ ಮಾಡ್ಬೇಡಮ್ಮ. ಲೇ, ನಿಮ್ಮ ಅಪ್ಪನೆಲ್ಲ ಕತ್ತರಿಸೋದು ನಾನೇ ಕತ್ತರಿಸ್ಬಿಡ್ತೀನಿ. ಬಾಯಿ ಮುಚ್ಕೊಂಡಿರ್ಬೇಕು. ನಡಿಯ ಒಳಕ, ನಡಿಯ ಒಳಕ. ಹೌ, ಕೊಡೋದು ಕೊಡ್ತೀರಿ, ಒಳ್ಳೆ ಮನೆಗೆ ಕೊಡಬೇಕು. ಹ್ಞೂ, ಚೆನ್ನಾಗಿರೋರ್ ಮನೆಕ. ಇಬ್ಬರು ಜೋಡಿ ನೀವು ನೋಡಿದ್ರೆ ಜೋಡಿ ಚೆನ್ನಾಗದಪ್ಪ ಅನ್ಬೇಕು, ಅಂಥವ್ರು ಕೊಡಬೇಕು. ಇನ್ನೇನು ಒಡವೆ ಗಿಡವೆ ಎಲ್ಲ ಮಾಡಿ ಸಿಕ್ಕದೆ. ನಾವೇ ಮದುವೆ ಮಾಡಿಕೊಟ್ಟು ಒಡವೆ ಕೊಟ್ಟು ಒಳ್ಳೆ ಕಡೆ ಕೊಡ್ಬೇಕಮ್ಮ. ಹ್ಞೂ, ಇನ್ನೇನು ಶಾನ್ ಬೋಗ್ರ ಮನ್ತಾನ ಅಂತಂದ್ರೆ ಅಂಥವ್ರಿಗಿಂತವ್ರು ಕೊಡಕತ್ತದ? ನಿಂದೊಂದು ತಲೆ. ನಮ್ಮಂದಿಯಲ್ಲಿ ಶಾನ್ ಬೋಗ್ರ ಮನೆ ಅನ್ನೋದು. ನಮ್ಮ ಯಜಮಾನವರು ಶಾನ್ ಬೋಗ್ರು, ಅವ್ರ ಮನೆ ತನ ನಮ್ಮನೆ ತನಕ ಹೆಸರು ಬಿತ್ತದೆ. ಏ, ಯಾವುದೋ ಒಂದು ಇವಾಗ ನಿನ್ ಗಂಡ ತಾನೇ ಇದನ್ನೆಲ್ಲ ನೋಡ್ಕೊಂತ ಇರೋದು. ಇದು ಶಾನ್ ಬೋಗ್ರ ಮನೆನೇ. ಒಳ್ಳೆ ಕಡೆ ಕೊಡ್ಬೇಕಮ್ಮ ನನ್ನ ಮಗಳನ್ನ. ಓ, ಕೊಟ್ರೆ ಆತದ ಹೋಗು. ಅತ್ತೆ, ಚಂದ್ರತ್ತೆ, ಇವಳು ಬಂದ್ಲಮ್ಮ. ಅಲೇರ ಬನ್ನಿ. ಅಯ್ಯ, ಬಾ ಇಲ್ಲಿ, ನಿನ್ಕೊಂಡು ಮಾತು ಹೇಳ್ತೀನಿ. ಬರ್ತಾ ಇದ್ದೀನಿ ನೀರು. ಇವಳು ಬಲಕ್ ಉಪ್ಪು. ಹ್ಞೂ, ಯಾಕೆ ಶಾರದಿ? ಅಯ್ಯ, ಬಾ ಇಲ್ಲಿ. ಇದನ್ನೇ ತಾಳಿ ಎತ್ಕೊಂಬಿದ್ಯಾ? ಅಯ್ಯ, ನಮ್ಮ ಪೆದ್ದಿಯವಳಲ್ಲ ಪೆದ್ದಿ, ಆ ಪೆದ್ದಿಗೆ ಮದುವೆ ಮಾಡ್ಸೋಣ ಅಂತ. ಲೇ, ಎಲ್ಲಿಂದ ಈ ತಾಳಿ? ನಮ್ಮೂರ್ ಮಾರಮ್ಮನ ದೇವಸ್ಥಾನದ್ದು. ಅಯ್ಯೋ, ಇದೇನೆ ನಮ್ಮೂರ್ ಮಾರಮ್ಮನ ದೇವಸ್ಥಾನದ್ದು ತಾಳಿ ಕಳ್ತನ ಮಾಡ್ಕೊಂಬಂದಿದ್ಯಾ? ಏ, ಅವ್ನ ಯಾವನ ಪೆದ್ನ ಬಂದವನಲ್ಲ, ಅವರಿಬ್ರು ಅಲ್ಲಿ ಆಟ ಆಡ್ತಾ ಇದ್ರು ಬಾಲಾಟ. ಅಲ್ಲಿ ಇಬ್ರು ಆಟ ಆಡ್ತಾ ಇದ್ರು ಬಾಲಾಟ ರಚಕಟ್ಟೆ ಹತ್ರ. ಬೇರೆ ತಾಳಿ ಯಾವ್ದನ ಕಟ್ಸಿದ್ರೆ ಅರ್ಶಿನ್ಕೊಂಬ ನಮ್ಮ ಮತ್ತೆ ತೆಗ್ಸಾಕ್ಬಿಟ್ಟಾಳೆ. ನಮ್ಮ ಮತ್ತೆ ಮೊದಲೇ ಕಿಲಾಡಿ. ಹ್ಞೂ, ಅವಳಿಗೆ ಮದುವೆ ಆಗಲ್ಲ. ಆ ಮಾರಮ್ಮನ ಇದ್ದ ಅವಳಿಗೆ ಮದುವೆ ಆಗಲಿ. ಅದಕ್ಕೆ ಮಾರಮ್ಮಂದೆ ತಾಳಿ ಎತ್ಕೊಂಬಂದಿದ್ದೀನಿ. ಇನ್ನ ಈ ಮಾರಮ್ಮಂದು ಅಂತ ತಿಳಿದು ಅಯ್ಯೋ ದೇವರೇ ಆಶೀರ್ವಾದ ಮಾಡೋನೆ ಅಂತ ಸುಮ್ಮನೆ ಬಿಟ್ಬಿಡ್ತಾಳೆ ನಮ್ಮ ಅತ್ತೆ. ಅಯ್ಯ, ಯಾವ್ದೋ ಗಂಡು ನೋಡಿ ಮದುವೆ ಮಾಡ್ತಾರೆ ಬಿಡು. ಅಯ್ಯ, ನೀನ್ ನೋಡು, ಮದುವೆ ಮಾಡ್ತಾರೆ. ಯಾರು ಒಪ್ಕೊಂತಾರೆ? ಯಾರು ಒಪ್ಕೊಂತಾರೆ ಹೇಳ? ಪೆದ್ದಿನ ಒಂದು ಕೆಲಸ ಮಾಡಕ್ ಬರಲ್ಲ, ನ್ಯಾಯವಾಗಿ ತುತ್ತೆತ್ತಿ ಬಾಯಿಗೆ ಕಣಕ್ ಬರಲ್ಲ, ಅವಳು ಯಾರು ಮದುವೆ ಮಾಡ್ಕೊಂತಾರೆ? ಅವನ್ಕ ಅವಳ್ಕ ಜೋಡಿ ಚೆನ್ನಾಗದೆ ಬಾ, ಇಬ್ರು ಸೇರಿ ಮದುವೆ ಮಾಡೋಣ, ಅದನ್ನ ಒಂದು ಒಳ್ಳೆ ಕೆಲಸ ಆಗ್ಲಿ. ಅಲ್ಲೇ ಅವಳಿಗೆ ತಿಳಿದ್ರೆ ಸುಮ್ಮನೆ ಇರ್ತಾಳೇನೆ? ಏ, ನಮ್ಗೇನ್ ತಿಳಿದು ಅಂತ ಹೇಳಿದ್ರೆ ಆಯ್ತು ಬಾ. ಅಲ್ಲೇ ಆ ಜಾನಕಿ ನನ್ನ ನೀನು ಸುಮ್ಮನೆ ಬಿಡ್ತಾಳೇನೆ? ಮದುವೆ ಆಗೋದ್ಮೇಲೆ ನನ್ನ ನೀನ ಪರ್ಕೆಗೆ ಹಾಕ್ಲಿ, ಇಲ್ಲ ಏನಂತ ತಗೊಂಡು ಹಾಕ್ಲಿ ಬಾ. ಮದುವೆ ಹೆಂಗೋ ಆಗೋತದಲ್ಲ. ನನ್ಗೆ ಆಗೋ ದಿಗ್ಲಾದಲ್ಲೇ ನಿಮ್ ಸುದ್ದಿನೇ ಬೇಡ ನಮ್ಕ. ಹ್ಞೂ, ಯಾಕೆ ಬೇಕು ಅದೇ? ಪೆದ್ರಕ ಮದುವೆ ಮಾಡಿದ್ರೆ ಪುಣ್ಯ ಬರ್ತದ ಬಾ. ನಿಂಗೂ ಇಬ್ರು ಹೆಣ್ಮಕ್ಳು ಅವ್ರೆ ಮೊಮ್ಮಕ್ಳು, ಅವ್ರಿಗೆ ಒಳ್ಳೆ ಗಣ ಸಿಗ್ತಾನೆ ಬಾ. ನನ್ನ ಮಾತು ಕೇಳುವ. ನಾವ್ ಅಲ್ಲಿ ತಾಳಿ ಕಟ್ಸ್ಬಿಟ್ಟು ಯಾವ್ದಾರ ಒಂದು ಸುಳ್ಳು ಹೇಳ್ಬಿಟ್ಟು ಹೆಸರು ಅಲ್ಲಿಂದ ಓಡ್ ಬಂದ್ಬಿಡೋಣ ಬಾ ನಾವು. ಹಂಗಂತೀಯಾ? ಹ್ಞೂ. ಲೇ, ಬಾನಿಲ್ಲಿಂದ.
ಹೋಗಿ ಇವನು ಒಟ್ಟು ಹೋಗ. ಅದೆಷ್ಟು ಸತಿ ನಾನು ಎತ್ಕೊಂಡು ಹೋಗ್ಲಿ ಆ ಬಾಲ್ನ? ಲೇ ಗುಂಡ, ಎಲ್ಲ ಅವನ ಅವನ ಅಣ್ಣ ಅಣ್ಣ ಅಂದೆ, ಎಲ್ಲ ಅವನು ಕರ್ಕೊಂಬಂದೇನಾ? ಕರ್ಕೊಂಬ ಕರ್ಕೊಂಬ, ಅವ್ನ ಚಳಿ ತರ ಬಿಡಿಸ್ತೀನಿ. ಹ್ಞೂ, ಎಲ್ಲಿಂದ ತತ್ತಾವನೆ ಒಬ್ಬಟ್ಟು, ಚಿತ್ರಾನ್ನ, ಮೊಸರನ್ನ ಎಲ್ಲನ ಎಲ್ಲಿಂದ ತತ್ತಾವನ? ಬರ್ಲಿ ಬರ್ಲಿ, ಅವನ್ ಕಣ್ ಇಬ್ಬರ್ಕೂ ಬೀಳ್ತವೆ ಏಟುಗಳು. ಪಾಪನೋ ಪುಣ್ಯನು? ಯಾವನವನ ಅಣ್ಣು? ಯಾವನ್ ಹೇಳವನು? ನಿನಗೆ ಯಾವನ ಊಟ ತಂದು ಕೊಡಕ್ಕ ಅವನು? ಎತ್ನಾನವನ? ಎಲ್ಲಿಂದ ಬಂದಿರೋದವನ? ಪಾಪನೋ ಪಾಪನ್ ಕೊಂದು ಪೀಪಿನು. ಬರ್ಲಿ ಅವನು. ನಮ್ಮನೆಗೆ ಕೆಲಸ ಮಾಡೋ ಹುಡುಗನ ಹತ್ರ ಅವನ್ಗೆ ಏನು ಕೆಲಸ? ಏನು ಕೆಲಸ ಹೇಳ? ಕರ್ಕೊಂಬ. ನಾನು ಎಲ್ಕೋ ಹೋಗ್ಬೇಕು, ಹೋಗ್ಬಿಟ್ಟು ಬರೋ ಪಟ್ಕೆ ಕರ್ಕೊಂಬರ್ಬೇಕು. ಲೇ ನಡಿಯಲೇ, ನನ್ನ ಮೇಲೆ ಏನಾನ ಬಂದದಂದ್ರೆ ಅಷ್ಟೇನಾ? ಹಾ, ಮುಂದೆ ಕಿತ್ತಾಕ್ಬಿಡ್ತೀನಿ ನಿಂಕ. ಅವಳು ನನ್ನ ಏನು ಅಂದವಳಂದ್ರೆ ಜಾನ್ಕೆ ನೀನ್ ಕಾಸರ ಬಿಡಿಸ್ತೀನಿ. ಇಲ್ಲ ಬಾ ಅಮ್ಮ, ತಾಯಿ ನಮ್ಮಮ್ಮ, ನಡಿ.
ಏನ್ ರಾಮು? ನನ್ನ ಹೆಸರು ರಾಮು ಅಲ್ಲ, ದುಂಡ. ನಾನು ಕರೆಯೋದು ನಿನ್ನನ್ನು ರಾಮು ಅಂತ. ಏ ಗುಂಡ, ಯಾರ್ ಜೊತೆಗ ಮಾತಾಡ್ತಾ ಇದೀಯಾ? ಅಣ್ಣ ಜೊತೆಗ. ಅಣ್ಣ, ಅಜ್ಜಿ ನೋಡಕಂತೆ ನಿನ್ನ. ಅಜ್ಜಿ ನೋಡ್ಬೇಕಂತ? ಹ್ಞೂ, ನೋಡಕಂತೆ. ಅಜ್ಜಿ ನನ್ನನ್ನು ನೋಡೋ ಧೈರ್ಯ ಆಯ್ತಂತ ಅಜ್ಜಿಗೆ. ದೌಡ ಹಂಗಂದ್ರೆ ಏನು? ಅಜ್ಜಿಗೆ ಧೈರ್ಯ ಧೈರ್ಯ. ನನ್ನ ನೋಡಿದ್ರೆ ಭಯ ಪಡಲ್ಲಂತ ಅಜ್ಜಿ. ಅಣ್ಣ, ಅಜ್ಜಿ ಭಯ ಪಡಲ್ಲ. ಅಣ್ಣ ನೋಡಿದ್ರೆ ಭಯ ಪಡಲ್ಲ. ಭಯ ಪಡಲ್ಲ. ಸರಿ ಬಿಡು, ಆಯ್ತು, ಬರ್ತೀನಿ ಆಯ್ತಾ? ಅಜ್ಜಿ ಬಂದಾಗ ನಾನೇ ಬರ್ತೀನಿ, ಕರಿ. ಹ್ಞೂ, ಸರಿ ಅಣ್ಣ. ಅಜ್ಜಿ ಒಂದ್ಸರಿ ಕೇಳು, ಅಣ್ಣನ ನೋಡೋ ಧೈರ್ಯ ನಿಂಗೆ ಐತಾ ಅಂತ. ಹ್ಞೂ, ಕೇಳ್ತೀನಿ ನಾನು. ಗೌಡ ಆಯ್ತಾ ನಿಂತ ಅಣ್ಣನ ನೋಡಕ್ಕ ಅಂತ. ಹ್ಞೂ, ಕೇಳು ಹಂಗಂತ. ಹ್ಞೂ, ನೋಡ್ತೀನಿ ಅಂದ್ರೆ ಬರ್ತೀನಿ, ಸರಿನಾ? ಹ್ಞೂ, ಸರಿ ಅಣ್ಣ. ಯಾರ ಜೊತೆಗ ಮಾತಾಡ್ತಾ ಇರೋದು ನೀನು? ಅಣ್ಣ. ಯಾವ ಅಣ್ಣನ? ಅಯ್ಯೋ ಅಣ್ಣ ಅಣ್ಣ, ಅದು ಯಾರು? ಬಾ, ನಾವು ಆಟ ಆಡೋಣ ಅಲ್ಲಿ ಹೋಗಿ. ಹ್ಞೂ, ಸರಿ ನರಿ.
ಯಾರು ಇಲ್ಲ. ಎಲ್ಲಾದ್ರು ಎಲ್ಲರೂ? ಅಯ್ಯೋ, ಬಾಲ ಆಟಾಡಕ ಯಾರು ಇಲ್ಲ. ಬಾಲಮ್ಮ ಬಾಲು, ಬಾಲಮ್ಮ ಬಾಲು.
ಅಗತ್ಯ ಅಲ್ಲಿ ನಿಂತವನೇ, ಬಾತೆ ಬಿರಿ ಬಿರ್ನ ನೋಡ. ನನ್ನ ಮೇಲೆ ಏನ ಬಂದದಂದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ. ಅಯ್ಯಯ್ಯ, ಬಾ ಕೋದಂಡ.
ಆ.
ಎಲ್ಲಿ ಕೋಮಲ ಎತ್ತದ್ಲ?
ಮನೆ ಮನೆ ಮನೆ.
ಓ, ಮನೆಗಳೇನು?
ಹ್ಞೂ.
ಈಗಳ ನಿಂಕ ಅವಳಿಗೆ ಮದುವೆ ಮಾಡ್ಸಕ್ಕ ತಾಳಿ ತಂದಿದ್ದೀನಿ.
ಬಂಗಾರ? ಹ್ಞೂ, ತಾಳಿ.
ಹೂನಾ, ಬಂಗಾರ ತಾಳಿ ನೋಡ, ಎಷ್ಟು ಚೆನ್ನಾಗಿದೆ. ಮೂರು ತಾಳಿ ಅವೆ. ಕೋಮಲನ್ ಮದುವೆ ಮಾಡ್ಕ, ಅವಳು ಒಳ್ಳೆ ಅವಳು, ನಿನ್ನ ಚೆನ್ನಾಗಿ ನೋಡ್ಕೊಂತಾಳೆ. ಟೈಮ್ ಟೈಮ್ಗೂ ಅಡುಗೆ ಮಾಡಕ್ಕೆ ಮಾಡ್ಕೊಂತೀಯ ಮದುವೆ?
ಮದುವೆ ನಾನು, ಹ್ಞೂ.
ಹ್ಞೂ, ಮಾಡ್ಕ ಮಾಡ್ಕ. ಅವಳು ಪೆದ್ಲು ಅಂತ ನಾನು ಅನ್ಕೊಂಡ್ರೆ ಅವಳಕಿನ್ನ ಪೆದ್ನಲ್ಲ ಇವನು. ಹ್ಞೂ, ಇಂದಳ ತಾಳಿ, ಆ ಬಾಲಕ್ ಬಿಸಾಕ. ಇಂದಳ ತಾಳಿ, ಅವಳು ಈಚೆ ನಿಂತ್ಕೊಂಡಿರ್ತಾಳೆ. ಇಲ್ಲ ಈಚೆ ಕೂಗುವ.
ಈಚೆ ನಿಂತ್ಕ ಅವಳ?
ಹ್ಞೂ, ಈಚೆ ನಿಂತ್ಕೊಂಡವಳೆ. ಹೋಗು, ಕಟ್ಬಿಡೋಕ್ ತಾಳಿನ. ಯಾರಾದ್ರೂ ಮುಟ್ಟಕ್ ಬಂದ್ರೆ ಮುಟ್ಸಕ್ ಬಿಡ್ಬೇಡ. ಯಾರನ ತಾಳಿ ಕಿತ್ತಾಕ್ ಕಿತ್ತಾಕು ಅಂತ ಹೇಳಿದ್ರೆ ಕಿತ್ತಾಕ್ ಬೇಡ, ಅವ್ರನ್ನೆಲ್ಲ ಹೊಡೆದ್ಬಿಡು ಇಟ್ಕೊಂಡು, ಆಯ್ತಾ? ಅವಳು ನಿನ್ನ ಹೆಂಡತಿ.
ಯಾರನ್ನ ಮುಟ್ಟಿದ್ರೆ ಒಡೆದು ಬಿಡ್ತೀನಿ. ಹ್ಞೂ, ಒದ್ದು ಬಿಡ್ತೀನಿ ಹಂಗೆ ಡಿಶುಮ್ ಡಿಶುಮ್ ಅಂತ.
ಹ್ಞೂ, ಅವಳು ಕತ್ತಾಗ ತಾಳಿ ಯಾರನ್ನೂ ಮುಟ್ಸಕ್ ಬಿಡ್ಬೇಡ, ಹೊಡೆದ್ಬಿಡು ಹೇಳ್ತೀನಿ ಇಟ್ಕೊಂಡು ಎಲ್ಲಾನು ಚೆನ್ನಾಗಿ ಒಂದು ಕೋಲೆತ್ಕೊಂಡು.
ಹ್ಞೂ, ಆಯಿತು, ಕೊಡು.
ಹಿಂಗೆ ಇಟ್ಕೊಂಡು ಹೋಗ್ಬೇಕು ತಾಳಿ, ಇಟ್ಕೊಂಡು ಹೋಗಿ ಕಟ್ಬಿಡ್ಬೇಕು. ಈಚೆ ಇರ್ತಾಳ ಅವಳು. ಹಾ, ಅವ್ರ ಅಮ್ಮನ ನಾ ಬಿಚ್ಚಾಕು ಬಿಚ್ಚಾಕು ಅಂದ್ರೆ ಅವ್ರ ಅಮ್ಮನ ಒದ್ಬಿಡು.
ಒದ್ದು ಬಿಡ್ತೀನಿ.
ಹ್ಞೂ, ಹಂಗೆ ಹೋಗು ಹೋಗು, ಬಿರಿ ಹೋಗು.
ಹ್ಞೂ, ಓದ್ತೀನಿ.
ಏ, ಕಟ್ತಾನೆ ಅಂತೀನಿ. ಹ್ಞೂ, ಕಟ್ತಾನೆ, ನೋಡ್ತಾ ಇರು. ನಡಿಯ ಬಾರೇನ, ಹೋಗೋಣ, ದೂರದಿಂದ ನೋಡೋಣ. ಹ್ಞೂ, ನಡಿ.
ಎಲ್ಲ ಅವಳೆ? ಎತ್ತ ಹೋದ್ಲು? ಓ, ಅಲ್ಲ ಅವಳೆ. ಹ್ಞೂ, ತಡಿ, ಸರಿ. ಹ್ಞೂ, ಇಲ್ಲ ಅವಳೆ.
तन्तुनानेन मम जीवनहेतुना कण्ठे बध्नामि शुभगे त्वं जीव शरदां शतम्।
ಮದುವೆ ಆಗೋಯ್ತು, ಮದುವೆ ಆಗೋಯ್ತು, ಮದುವೆ ಆಗೋಯ್ತು, ಆಗೋಯ್ತು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮಗ ಮುಚ್ಚೋಗ ಏನೇ ಶಾರದಿ, ನನ್ನ ಮೊಮ್ಮಗಳು ತಗೊಂಡು ತಾಳಿ ಕಟ್ಬಿಟ್ನಲ್ಲೇ. ಅಯ್ಯೋ, ಏನೇ ಮಾಡೋದು ಅತ್ತೆ? ಏನತ್ತೆ ಇದು?
ಮದುವೆ ಆಗೋಯ್ತು, ಆಗೋಯ್ತು, ಮದುವೆ ಆಗೋಯ್ತು.
ಶಾರದಿ, ನಿನ್ನ ಮಗ ಮುಚ್ಚೋಗ, ನಿನ್ನ ಎಗರು ಬಿತ್ತೋಗ, ಎಂತ ಪಾಪದ ಕೆಲಸ ಮಾಡ್ಬಿಟ್ಟೆ, ನನ್ನ ಮೊಮ್ಮಗಳ ಜೀವನ ಹಾಳು ಮಾಡ್ಬಿಟ್ಟಲ್ಲೇ ಈ ಪೆದ್ನ ಕೊಟ್ಟು. ಮತ್ತೆ ನನ್ನ ದೇವ್ರನಿಗೂ ಆ ಕೋಮ್ಲಿ ಕಟ್ಟು ಅಂತೆಲ್ಲ ಹೇಳಿದ್ವು, ನಿನ್ನ ಎದುರುಗಡೆ ನೀನು ಅಲ್ಲೇ ಇದ್ದೆ ತಾನೆ. ಇವನು ಬಂದು ಬಾಗಿಗೆ ತಾಳಿ ಕಟ್ತಾನೆ ಅಂತ ಯಾರು ತಿಳಿದತ್ತೆ? ಅಯ್ಯೋ ಅಯ್ಯೋ, ನನ್ನ ಅಳಿನ ಕೈನ ತಿಳಿದ್ರೆ ಸುಮ್ಮನೆ ಬಿಡ್ತಾನೆ ನನ್ನನ್ನ? ಅಮ್ಮ, ಏನೇ ಮಾಡೋದು? ಅಯ್ಯೋ, ಇವಳು ಮಕ ಮುಚ್ಚೋಗ ಇದೇಕ ಹಿಂಗ ನೆಗೆದು ಬಿದ್ದೋದ್ಲು? ಸತ್ಗಿತ್ತು ಹೋದ್ಲ ಹೆಂಗೆ?
ಮದುವೆ ಆಗೋಯ್ತು, ನಾನು ನೀನು ಹೆಂಡ್ತಿ. ಮದುವೆ ಆಗೋಯ್ತು, ನೀನು ನನ್ನ ಹೆಂಡ್ತಿ.
ಮುಂದುವರಿಯುವುದು.